ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ನ ನೋಡಿರ್ತೀರಾ. ಹೌದು, ಕರಿಬೇವಿನ ಗಿಡದ ಬಗ್ಗೆ ಹೇಳಕ್ಕಂತ ಬಂದಿದ್ದೀನಿ. ಕರಿಬೇವಿನ ಗಿಡವನ್ನು ಬೆಳೆಸೋದು ಹೇಗೆ, ಹಾಗೆ ಏನೆಲ್ಲ ಕೇರನ್ನು ತಗೋಬೇಕು, ಹಾಗೆ ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಈ ಟಾಪಿಕ್ಕನ್ನು ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ಕವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಎಲ್ಲ ವಿಡಿಯೋದಲ್ಲಿ ಹೇಳೋ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋರ ಸಂಖ್ಯೆ ತುಂಬ ಕಡಿಮೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತೀರಾ ವಿಡಿಯೋನ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೂ ಕೂಡ ಒಂದು ಮೋಟಿವೇಶನ್. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಕರಿಬೇವು ಗಿಡನ ಎಲ್ಲರೂ ಮನೆಯಲ್ಲೂ ಬೆಳೆಸಿರ್ತೀರ, ಆದರೆ ಅದಕ್ಕೆ ನೂರಾರು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಕರಿಬೇವು ಗಿಡ ಬೆಳೆಸೋದು ತುಂಬ ಈಸಿ, ಬಟ್ ಕೆಲವೊಂದು ಟೈಮಲ್ಲಿ ಇನ್ಸೆಕ್ಟ್ಸ್ ಅಂತಂದರೆ ಈ ಹುಳುಗಳು ಅಟ್ಯಾಕ್ ಆಗೋದ್ರಿಂದ ಗಿಡ ಹಾಳಾಗುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಹುಳುಗಳು ಅಟ್ಯಾಕ್ ಆದರೆ ಅದಕ್ಕೆ ಏನು ಮನೆಮದ್ದನ್ನು ಮಾಡಬೇಕು ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ನಾನು ಕರಿಬೇವು ಗಿಡವನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಬನ್ನಿ ಒಂದೊಂದೇ ಪಾಯಿಂಟ್ ಹೇಳ್ತಾ ಹೋಗ್ತೀನಿ. ಸೊ ಫಸ್ಟ್ ನೀವು ಕರಿಬೇವು ಗಿಡವನ್ನು ನರ್ಸರಿಯಿಂದ ತಂದ ಆದಮೇಲೆ ಅದನ್ನು ಸಡನ್ನಾಗಿ ರೀಪಾಟ್ ಮಾಡೋ ಹಾಗಿಲ್ಲ. ಅಂದರೆ ತಂದ ದಿನವೇ ರೀಪಾಟ್ ಮಾಡೋಕ್ಕೆ ಹೋಗಬೇಡಿ. ಎರಡರಿಂದ ಮೂರು ದಿನ ಗಿಡವನ್ನು ಅಡ್ಜಸ್ಟ್ ಆಗೋಕ್ಕೆ ಬಿಟ್ಬಿಡಿ, ಆಮೇಲೆ ನೀವು ರೀಪಾಟ್ ಮಾಡ್ಬೋದು. ರೀಪಾಟ್ ಮಾಡುವಾಗ ಮಣ್ಣು ಯಾವ ರೀತಿ ಇರಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಲವತ್ತು ಪರ್ಸೆಂಟ್ ಗಾರ್ಡನ್ ಸಾಯಿಲ್ನ ತೊಗೊಂಡ್ರೆ ಥರ್ಟಿ ಪರ್ಸೆಂಟ್ ಕಾಂಪೋಸ್ಟ್ ತೊಗೋಬೋದು. ವರ್ಮಿ ಕಾಂಪೋಸ್ಟ್ ಆಗಲಿ ಅಥವಾ ಕೌಡಂಗ್ ಕಾಂಪೋಸ್ಟ್ ಯಾವುದಾದ್ರೂ ಒಂದನ್ನು ತೊಗೋಬೋದು. ಹಾಗೆ ಇನ್ನು ತರ್ಟಿ ಪರ್ಸೆಂಟ್ ಏನಿದೆ ಅದು ಮರಳು, ಸ್ಯಾಂಡ್ನ ಮಿಕ್ಸ್ ಮಾಡಿ ನೀವು ಮಣ್ಣನ್ನು ತಯಾರಿಸಿ ಗಿಡವನ್ನು ನೆಡೋದ್ರಿಂದ ಗಿಡ ತುಂಬ ದಿನ ಚೆನ್ನಾಗಿ ಬೆಳೆಯುತ್ತೆ, ಹಾಗೇನೆ ನೀರು ನಿಂತ್ಕೊಳ್ಳಲ್ಲ. ನರ್ಸರಿಯಿಂದ ತರಲ್ಲ ನೀವು ಅಂತಂದರೆ ಈ ರೀತಿ ಬೀಜಗಳಾಗುತ್ತೆ ದೊಡ್ಡ ಮರಗಳಲ್ಲಿ, ಕರಿಬೇವಿನ ಮರಗಳಲ್ಲಿ. ಇದನ್ನು ಇದನ್ನು ಕೂಡ ನೆಟ್ಟು ನೀವು ಗಿಡಗಳನ್ನು ಮಾಡ್ಕೋಬಹುದು. ಹಾಗೆ ಕಟಿಂಗಿಂದ ಕೂಡ ಕರಿಬೇವು ಗಿಡವನ್ನು ಬೆಳಿಬೋದು. ಈ ರೀತಿ ಹೂ ಬಿಟ್ಟಾದ್ಮೇಲೆ ಈ ರೀತಿ ಕಪ್ಪು ಬೀಜಗಳಾಗಿ ಕನ್ವರ್ಟ್ ಆಗುತ್ತೆ. ಫಸ್ಟು ಇದು ಹಸಿರಾಗಿರುತ್ತೆ, ಆಮೇಲೆ ಕಪ್ಪಾಗಿ ಕನ್ವರ್ಟ್ ಆದಮೇಲೆ ಇದನ್ನು ಸುಮಾರು ಜನ ಹಾಕಿ ಗಿಡಗಳನ್ನ ಬೆಳೆಸೋದನ್ನು ನಾನು ನೋಡಿದ್ದೀನಿ. ಆದರೆ ನಾನು ಹೆಚ್ಚಾಗಿ ಪ್ರಿಫರ್ ಮಾಡೋದು ನರ್ಸರಿಯಿಂದನೇ ಗಿಡವನ್ನು ನೀವು ತೊಗೊಂಬರೋದು ತುಂಬ ಒಳ್ಳೆಯದು. ಯಾಕಂದರೆ ಬೀಜದಿಂದ ಬರುವಂಥ ಗಿಡಗಳು ಏಯ್ಟಿ ಪರ್ಸೆಂಟ್ ಬರೋದಿಲ್ಲ, ಎಲ್ಲೋ ಟ್ವೆಂಟಿ ಪರ್ಸೆಂಟ್ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನರ್ಸರಿಯಿಂದ ತಂದ ಗಿಡಗಳನ್ನ ಆರಾಮಾಗಿ ಬೆಳೆಸುವಂಥದ್ದು. ಇನ್ನು ಸೆಕೆಂಡ್ ಪಾಯಿಂಟಿಗೆ ಬಂದರೆ ಇದಕ್ಕೆ ಬಿಸಿಲು ತುಂಬ ಬೇಕು. ಹಾಗಂತ ಬಿಸಿಲು ಫಾರ್ಟಿ ಡಿಗ್ರಿ ದಾಟಿದಾಗ, ಈ ಸಮ್ಮರಲ್ಲೆಲ್ಲ ತರ್ಟಿ ತರ್ಟಿ ಫೈವ್ ಡಿಗ್ರಿ ದಾಟಿದ ಆದಮೇಲೆ ಗಿಡವನ್ನು ಡೈರೆಕ್ಟ್ ಸನ್ಲೈಟಿಗೆ ಇಟ್ಟರೆ ಗಿಡದ ಎಲೆಗಳು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿ ಚಳಿಗಾಲದಲ್ಲಿ ನೀವು ಎಷ್ಟು ಬಿಸಿಲಾಗುತ್ತೋ ಅಷ್ಟು ಬಿಸಿಲಲ್ಲಿ ಇಡೋಕ್ಕೆ ಇದನ್ನು ಟ್ರೈ ಮಾಡಬೇಕು, ಇಲ್ಲಾಂದರೆ ಎಲೆಗಳು ಹಳದಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಮಳೆಗಾಲದಲ್ಲಿ ಮಳೆ ನೀರು ಬೀಳುವಂತೆ ನೋಡ್ಕೊಳ್ಳಿ, ಯಾಕಂದರೆ ಮಳೆ ನೀರಿನಲ್ಲಿ ನೈಟ್ರೋಜನ್ ಅಂಶ ಇರೋದ್ರಿಂದ ಈ ಕರಿಬೇವು ಗಿಡ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಮಳೆಗಾಲದಲ್ಲಿ ಮಳೆ ನೀರು ಬೀಳೋ ಜಾಗಕ್ಕೆ ಇದನ್ನು ನೀವು ಇಟ್ಟರೆ ಆಯಿತು. ಇನ್ನು ಚಳಿಗಾಲದಲ್ಲಿ ಇದನ್ನು ಬೆಳೆಯೋದು ತುಂಬ ಕಡಿಮೆ. ಅಂತಂದರೆ ಚಳಿಗಾಲದಲ್ಲಿ ಇದನ್ನು ನರ್ಸರಿಯಿಂದ ತರೋದು ತುಂಬ ಕಡಿಮೆ, because ಇದು ಡಾಮೆನ್ಸಿ ಪೀರಿಯಡ್ಗೆ ಹೋಗಿರುತ್ತೆ. ತರ್ಬೋದು, ನೀವು ತಂದು ಗಿಡಗಳನ್ನ ಹಾಕ್ಬೋದು ಪಾಟ್ಗಳಿಗೆ. ಆದರೆ ಸ್ವಲ್ಪ ಇದು ಚಿಗುರು ಬರೋದು ಅಂತಂದರೆ ಹೊಸ ಎಲೆಗಳು ಬರೋದು ಸ್ವಲ್ಪ ಲೇಟಾಗಿ ಆಗುತ್ತೆ. ಸೊ ಒಂದು ಸಲ ಏನಾದರೂ ಗಿಡ ಮಣ್ಣಿನೊಟ್ಟಿಗೆ ಸರಿಯಾಗಿ ಹೊಂದ್ಕೊಂಡು ಗಿಡ ಬೆಳೆಯೋಕ್ಕೆ ಸ್ಟಾರ್ಟ್ ಆದರೆ ನೀವು ಸ್ಟಾಪ್ ಮಾಡೋಕ್ಕೂ ಕೂಡ ಆಗೋದಿಲ್ಲ. ಹಾಗೆ ಕೆಲವೊಬ್ಬರು ಮೆಸೇಜ್ ಮಾಡ್ತಾ ಇದ್ರಿ, ಚೆನ್ನಾಗೇ ಬೆಳೀತಾ ಇತ್ತು ಗಿಡ, ಸಡನ್ನಾಗಿ ಗ್ರೋತ್ ನಿಂತೋಗಿದೆ ಅಂತ. ಅದಕ್ಕೆ ಏನು ಫರ್ಟಿಲೈಸರ್ ಕೊಡಬೇಕು ಅಂತ ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ, ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ಇದು ತುಂಬ ಎತ್ತರವಾಗಿ ಬೆಳೀತಾ ಇದ್ದರೆ ತುಂಬ ಎತ್ತರವಾಗಿ ಹೋಗುತ್ತೆ ಇದು. ಸೊ ನೀವೇನು ಮಾಡಬೇಕು ಅಂತಂದರೆ ಪ್ರೂನಿಂಗ್ ಮಾಡಬೇಕು. ಮೇಲ್ಗಡೆ ಎರಡರಿಂದ ಮೂರು ಇಂಚ್ ಏನು ನಿಮಗೆ ಕಾಣಿಸುತ್ತೆ ಅಲ್ಲಿ ನೀವು ಪ್ರೂನಿಂಗ್ ಮಾಡಿದರೆ ಅಲ್ಲಿ ಕವಲು ಒಡೆದು ಗಿಡ ಬುಷಿಯಾಗಿ ಅಂತಂದರೆ ಗಿಡ ಜಾಸ್ತಿ ದಟ್ಟವಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಉದ್ದವಾಗಿ ಬೆಳೀತಾ ಹೋಗುತ್ತೆ. ಪ್ರೂನಿಂಗ್ ನೀವು ಫೆಬ್ಬಲ್ಲಿ ಅಥವಾ ಮಾರ್ಚಲ್ಲಿ ಇದ್ರದ್ದು ಪ್ರೂನಿಂಗ್ ಕೂಡ ನೀವು ಮಾಡ್ಬೋದು. ಹಾಗೆ ಈ ಚಿಕ್ಕ ಪಾಟಲ್ಲಿ ನೆಟ್ಟರೆ ಏನಾಗುತ್ತೆ ಅಂದರೆ ಬೇರು ಹೊರಗಡೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಪಾಟ್ ಸೆಲೆಕ್ಷನ್ ಮಾಡುವಾಗ ಸ್ವಲ್ಪ ದೊಡ್ಡದಾಗಿರುವಂಥದ್ದೇ twelve inch pot minimum size ಅದು, ಅದನ್ನು ನೀವು ಚಾಯ್ಸ್ ಮಾಡಿಕೊಂಡು ನೀವು ಈ ಕರಿಬೇವು ಗಿಡನ ಹಾಕೋದ್ರಿಂದ ತುಂಬ ದಿನದವರೆಗೂ ಅಂದರೆ ತುಂಬ ವರ್ಷದವರೆಗೂ ನೀವು ರೀಪಾಟ್ ಮಾಡಿಲ್ಲ ಅಂದರೂ ಏನೂ ತೊಂದರೆ ಆಗೋದಿಲ್ಲ. ಹಾಗೆಯೇ ಇದಕ್ಕೆ ಯಾವ ಫರ್ಟಿಲೈಸರ್ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಸ್ಕ್ರೀನ್ ಮೇಲೆ ಮೊಸರು. ಈ ಮೊಸರು ಏನಿರುತ್ತೆ, ಹುಳಿ ಮೊಸರನ್ನು ತಗೋಬೇಕು. ಅಂತಂದರೆ ನಿಮ್ಮ ಹತ್ರ ಮೊಸರಿದ್ದರೆ ಅದನ್ನು ಒಂದು ದಿನ ಹೊರಗಡೆ ಇಟ್ಟು ಆಮೇಲೆ ಅದು ಹುಳಿ ಬಂದಮೇಲೆ ನಾವು ಯೂಸ್ ಮಾಡ್ಕೋಬೋದು. ಮೊಸರು ನಾವು ಯಾಕೆ ಯೂಸ್ ಮಾಡ್ತೀವಿ ಅಂತಂದರೆ ಎರಡು ಕಾರಣ ಇದೆ. ಮೊಸರು ತುಂಬ ಚೆನ್ನಾಗಿ ಇದಕ್ಕೆ ಹೊಂದ್ಕೊಳ್ಳುತ್ತೆ. ಅಂತಂದರೆ ಈ ಫರ್ಟಿಲೈಸರೇ ತುಂಬ ಜನ ಈ ಕರಿಬೇವು ಗಿಡಕ್ಕೆ ಯೂಸ್ ಮಾಡುವಂಥದ್ದು. ಹಾಗೆ ಈ ಮೊಸರು ಏನು ಮಾಡುತ್ತೆ ಅಂತಂದರೆ, ನಾವು ಕರಿಬೇವು ಗಿಡದಲ್ಲಿ ಸ್ಮೆಲ್ ಇಲ್ಲ ಅನ್ನೋದನ್ನು ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾ ಇರ್ತೀರ. ಈ ಮಜ್ಜಿಗೆ ಮಾಡಿ ಗಿಡಕ್ಕೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ಲು ರಿಟೈನ್ ಆಗುತ್ತೆ ಗಿಡದಲ್ಲಿ. ಈ ಮೊಸರನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ, ಹೊರಗಿಟ್ಟ ಮೇಲೆ ಹುಳಿ ಬರುತ್ತೆ ಅಲ್ವಾ ಮೊಸರು, ಎರಡು ಲೀಟ್ರ್ ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಡೈರೆಕ್ಟ್ ಗಿಡಗಳಿಗೆ ಕೊಡೋದ್ರಿಂದ ತುಂಬ ಚೆನ್ನಾಗಿ ಗಿಡ ಬರುತ್ತೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ನಾನಂತೂ ಕರಿಬೇವು ಗಿಡಕ್ಕೆ ಇದನ್ನೇ ಹಾಕುವಂಥದ್ದು. ಇದು ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ. ಸೊ ಮೊಸರನ್ನು ಡೈರೆಕ್ಟ್ ಹಾಕಬಾರ್ದು, ಮೊಸರನ್ನು ನೀರು ಮಜ್ಜಿಗೆ ಅಂತ ನಾವೇನು ಕೇರ್ ಕರಿತೀವಿ, ಎರಡು ಲೀಟ್ರ್ ನೀರಲ್ಲಿ ಒಂದೇ ಒಂದು ಟೇಬಲ್ ಸ್ಪೂನ್ ಮೊಸರನ್ನು ನೀವು ಹಾಕಿ ಈ ಫರ್ಟಿಲೈಸರ್ನ ಕೊಡೋದ್ರಿಂದ ಗಿಡದಲ್ಲಿ ಹೊಸ ಚಿಗುರುಗಳು ಬರುತ್ತೆ. ಹಾಗೆ ಇನ್ನೊಂದು ಬೆನಿಫಿಟ್ ನಾನು ಇವಾಗಲೇ ಹೇಳಿರೋ ಹಾಗೆ, ಸ್ಮೆಲ್ ರಿಟೇನ್ ಆಗಿ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನು ತುಂಬ ಜನ ಯೂಸ್ ಮಾಡ್ತಾರೆ. ನಾನು ಕೂಡ ತಿಂಗಳಿಗೊಂದ್ಸಲ ನಾನು ಕೂಡ ಇದನ್ನೇ ಯೂಸ್ ಮಾಡುವಂಥದ್ದು. ಹಾಗೆ ಸುಮಾರು ಜನದ ಕಾಮೆಂಟ್ ಬಂದಿತ್ತು, ಕರಿಬೇವು ಗಿಡಕ್ಕೆ ಒಂಥರ ಕಪ್ಪು ಇನ್ಸೆಕ್ಟ್ಸ್ ಅಟ್ಯಾಕ್ ಆಗಿದೆ, ಏನು ಮಾಡಬೇಕು ಅಂತ. Because ನಾವು ಇದನ್ನು ಅಡುಗೆಗೆ ಯೂಸ್ ಮಾಡೋದ್ರಿಂದ ಯಾವುದೇ ಕೆಮಿಕಲ್ ಸ್ಪ್ರೇಗಳನ್ನ ನಾವು ಮಾಡೋ ಹಾಗಿಲ್ಲ. ಆರ್ಗ್ಯಾನಿಕ್ ಆಗಿ ಮನೆಯಲ್ಲೇ ತಯಾರಿಸುವಂಥ ಒಂದು ಸ್ಪ್ರೇನ ನಾನು ನಿಮಗೆ ಹೇಳ್ತೀನಿ. ಒಂದು ಲೀಟರ್ ನೀರಲ್ಲಿ ಬೆಳ್ಳುಳ್ಳಿಯನ್ನು ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ ಚೆನ್ನಾಗಿ ನೀರನ್ನು ಕುದಿಸ್ಕೊಂಡು ಆ ನೀರು ಆರೋವರೆಗೂ ಬಿಟ್ಟು ಆ ನೀರನ್ನು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಫುಲ್ ನಿಮ್ಮ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಈ ಇನ್ಸೆಕ್ಟ್ಸ್ ಕಡಿಮೆ ಆಗ್ತಾ ಬರುತ್ತೆ. ಇದನ್ನು ನೀವು ತಿಂಗಳಲ್ಲಿ ಎರಡು ಸಲ ಮಾಡಿ ನೋಡಿ. ಇದು ಆರ್ಗ್ಯಾನಿಕ್ ಆಗಿರಬೇಕು, ಕೆಮಿಕಲ್ ಸ್ಪ್ರೇಗಳನ್ನ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ, ಯಾವ ರೀತಿ ಇದನ್ನು ನಾವು ಬೆಳೆಸಬೇಕು, ಹಾಗೆ ಟೆಂಪ್ರೇಚರ್ ಬಗ್ಗೆ ಹೇಳಿದೆ, ಹಾಗೆ ಇದಕ್ಕೆ ಯಾವ ಫರ್ಟಿಲೈಸರ್ನ ಯೂಸ್ ಮಾಡಬೇಕು, ಇನ್ಸೆಕ್ಟ್ಸ್ ಬಂದರೆ ಏನು ಮಾಡಬೇಕು, ಎಲ್ಲವನ್ನೂ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೇನೇ ನರ್ಸರಿಯಿಂದ ತಂದಂಥ ಗಿಡವನ್ನು ಯಾವ ರೀತಿ ರೀಪಾಟ್ ಮಾಡಬೇಕು ಅನ್ನೋದು ಡೌಟ್ ಇದ್ದರೆ, ಅಥವಾ ರೀಪಾಟ್ ಮಾಡಿಯೂ ಗಿಡಗಳು ಸಾಯ್ತಾ ಇದೆ, ಯಾವ ರೀತಿ ಕರೆಕ್ಟ್ ಮೆಥಡ್ ತಿಳಿಸಿ ಅನ್ನೋದಾದರೆ ಕಾಮೆಂಟ್ ಮಾಡಿ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋನ ಮಾಡಿ ನಾನು ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. All of you take care and thank you.